Hello friends, welcome to our YouTube channel Prithvi Loka. ನೋಡ್ಬೋದು ಫ್ರೆಂಡ್ಸ್, ಇವತ್ತು ನಮ್ಮ ತೋಟದಲ್ಲಿ ದಾಸವಾಳ ಬೆಳೆದಿತ್ತು, ಹಾಗೆ ನಿಮಗೂ ತೋರ್ಸೋಣ ಅಂದ್ಕೊಂಡು ಬಂದೆ. ನೋಡಿ ಫ್ರೆಂಡ್ಸ್, ಬೈಕೋಬೇಡಿ, ಗಿಡ ಅಷ್ಟು ಗಲೀಜಾಗಿಟ್ಟಿದ್ದೇನೆ ಅಂತ. ಸ್ವಲ್ಪ ಮಳೆ ಬಂದು ಹೋಗಿದ್ರಿಂದ ಸ್ವಲ್ಪ ಧೂಳು ಹಿಡ್ದಿದೆ ಅಷ್ಟೇ. ಗಿಡಕ್ಕೆ ನೀರು ಬಿಡಬೇಕು. ಸೊ ಫ್ರೆಂಡ್ಸ್, ಇಂಗ್ರೀಡಿಯೆಂಟ್ಸ್ ಏನು ಬೇಕಂತ ನೋಡ್ಕೊಂಬರೋಣ. ಒಂದು ಕಪ್ ಶಾವಿಗೆ, ಅರ್ಧ ಕಪ್ ಸಕ್ಕರೆ, ಒಂದು ಕಪ್ ಹಾಲು, ಎರಡು ಮೂರು ಸ್ಪೂನ್ ತುಪ್ಪ, ಇನ್ನೊಂದು ಕಪ್ ಹಾಲು ತೊಗೊಂಡಿದ್ದೀನಿ, ಹಾಗೆ dry nuts ತೊಗೊಂಡಿದ್ದೀನಿ. ಸೊ ಗ್ಯಾಸ್ ಹಚ್ಕೊಳ್ಳಿ, ಒಂದು ಡಬ್ರಿ ಇಟ್ಕೊಳ್ಳಿ. ಇಟ್ಕೊಂಡ್ಮೇಲೆ ಮೂರಿಂದ ನಾಲ್ಕು ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕಿದಷ್ಟು ಆಬ್ವಿಯಸ್ಲಿ ಸ್ವೀಟ್ ಅನ್ನೋದೊಂದು ಡಿಫ್ರೆಂಟ್ ಲೆವೆಲ್ಲೇ ಟೇಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ತುಪ್ಪ ಕಾದ್ಮೇಲೆ ಶಾವಿಗೆಯನ್ನು ಹಾಕ್ಕೊಳ್ಳಿ. ಇವಾಗ ತುಪ್ಪ ಕಾದಿದೆ, ಶಾವಿಗೆ ಹಾಕ್ತಾ ಇದ್ದೀನಿ. ಶಾವಿಗೆನ ಕೆಂಪಗಾಗೋವರೆಗೂ ಹುರಿರಿ. ಸೊ ಹೈ ಫ್ಲೇಮ್ ಇಟ್ಟಿದ್ದೀನಿ. ಇವಾಗ ಕೆಂಪಗಾದ್ಮೇಲೆ ಒಂದು ಕಪ್ ಹಾಲು ಹಾಕ್ಕೊಳ್ಳಿ. ಇವಾಗಲೇ ಹಾಕ್ಕೊಳ್ಳಿ, ಯಾಕಂದರೆ ನಿಮಗೆ thick ಆ್ಯಂಡ್ creamy ಕನ್ಸಿಸ್ಟೆನ್ಸಿ ಬರುತ್ತೆ ಶಾವಿಗೆಗೆ. ಹಾಗೆ ಶಾವಿಗೆನೂ ಹಾಲನ್ನ ಹೀರ್ಕೊಳ್ಳುತ್ತೆ. ನೋಡಿ, ಆಲ್ರೆಡಿ thick ಆ್ಯಂಡ್ creamy ಥರ ಕಾಣ್ತಾ ಇದೆ ಅಲ್ವಾ? ಸೊ ಬಾಯ್ಲ್ ಆಗಲಿ ಒಂದು ಸೆವೆನ್ ಮಿನಿಟ್ಸ್. ಇವಾಗ ಇನ್ನೊಂದು ಕಪ್ ಹಾಲು ಹಾಕ್ಕೊತೀನಿ. ಇನ್ನು creamy ಆಗಬೇಕಂದ್ರೆ ಇನ್ನೊಂದು ಕಪ್ ಹಾಲು ಹಾಕ್ಕೊಳ್ಳಿ ಕುದಿಯುವಾಗಲೇ. ಕಲಿಸ್ತಾನೆ ಇರಿ, ಶಾವಿಗೆ ಯಾವತ್ತೂ ತಳ ಹಿಡಿಬಾರ್ದು. ಇಲ್ಲಿ ಅರ್ಧ ಕಪ್ ಶಕ್ ಸಕ್ಕರೆನ ಹಾಕ್ಕೊತಿದ್ದೀನಿ. ನಿಮ್ಗೆ ಸಕ್ಕರೆ ಎಷ್ಟು ಬೇಕಷ್ಟು ಹಾಕೋಬೋದು. ಅರ್ಧ ಕಪ್ ಹಾಕ್ಕೊಂಡ್ರೆ ಸಫಿಷಿಯೆಂಟ್ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ಒಂದು ಪ್ಯಾನ್ ಇಟ್ಕೊಳ್ಳಿ. ಪ್ಯಾನ್ ಕಾದ್ಮೇಲೆ ತುಪ್ಪ ಹಾಕ್ಕೊಳ್ಳಿ. ದ್ರಾಕ್ಷಿ ಮತ್ತು ಪಂಪ್ಕಿನ್ ಸೀಡ್ಸ್ ನಾನು ತೊಗೊತಿದ್ದೀನಿ ಇಲ್ಲಿ. ಸೊ ಕೆಂಪಗಾಗೋವರೆಗೂ ಹುರಿಯಿರಿ. ನೋಡ್ಬೋದು ಫ್ರೆಂಡ್ಸ್, ಆಲ್ಮೋಸ್ಟ್ ಆಗಿದೆ. ಸೊ ಇವಾಗ ಹುರಿದಿರೋ dry nuts ನ ಪಾಯಸಕ್ಕೆ ಹಾಕೋಣ.
ಇವಾಗ ಕಲಸಿ ಕಲಸಿದ್ಮೇಲೆ ಒಂದು ಬೌಲಿಗೆ ಹಾಕ್ಕೊಂಡು ಸರ್ವ್ ಮಾಡ್ಬೋದು. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟನ್ನು ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ.